ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ.
ಜಿಲ್ಲೆಯಲ್ಲಿ ಆಮ್ಲಜನಕ ಪೂರೈಕೆ ಸಮಸ್ಯೆ ಇಲ್ಲ. ಶಿರಸಿ, ಯಲ್ಲಾಪುರ, ಭಟ್ಕಳದಲ್ಲಿ ಆಮ್ಲಜನಕ ಘಟಕ. ಕೋವಿಡ್ ಲಸಿಕೆ ಸಮಸ್ಯೆಯು ಶೀಘ್ರದಲ್ಲೇ ಇತ್ಯರ್ಥವೆಂದ ಸಚಿವ ಶಿವರಾಮ್ ಹೆಬ್ಬಾರ್. ಕಾರವಾರ ನಗರದಲ್ಲಿ ಇನ್ಮುಂದೆ ತಪ್ಪಲಿದೆ ಪುಟ್ಪಾತ್ ರಸ್ತೆ ಅತಿಕ್ರಮಣ. ನಗರಸಭೆಯಿಂದ ಮಾರ್ಕಿಂಗ್ ವ್ಯವಸ್ಥೆ. ವಾರದ ಸಂತೆ ದಿನ ಬೇಕಾಬಿಟ್ಟಿ ವ್ಯಾಪಾರಿಗಳು ಕುಳಿತುಕೊಳ್ಳಲು ನಗರಸಭೆ ಕಡಿವಾಣ. ಜಿಲ್ಲೆಯಲ್ಲಿ ಕರೋನಾ ಎರಡನೇ ಅಲೆಯಿಂದಾಗಿ ಜನರಲ್ಲಿ ಭಯದ ವಾತಾವರಣ. ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸದಿದ್ದರೆ ಕೈ ಮೀರಲಿರುವ ಪರಿಸ್ಥಿತಿ. ಶಿರಸಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ ಎಚ್ಚರಿಕೆ. ಹೃದಯವಂತ ಉದ್ಯಮಿ ರಾಜೇಶ್ ಭಟ್ ಕೊರೋನಾಕ್ಕೆ ಬಲಿ. ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ. ಕಾರವಾರ ಸದಾಶಿವಗಡದ ರಾಜಲಕ್ಷ್ಮಿ ಜುವೆಲರ್ಸ್ ಮಾಲಕ.
ಪ್ರಸಕ್ತವಾಗಿ ಕಂಡುಬಂದಿರುವ ಕರೋನಾ ತಡೆಲಸಿಕೆ, ಆಮ್ಲಜನಕದ ಕೊರತೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸರಿಯಾಗಲಿದೆ. ಜಿಲ್ಲೆಯಲ್ಲಿ 3 ಆಮ್ಲಜನಕ ಘಟಕ ಸ್ಥಾಪಿಸಲಾಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದರು. ಅವರು ಭಟ್ಕಳ ಅಂಕೋಲಾ ಆಸ್ಪತ್ರೆ ಮತ್ತು ಬೆಟ್ಕುಳಿಯ ಆಮ್ಲಜನಕ ಮರುಪೂರಣ ಘಟಕಕ್ಕೆ ಮಂಗಳವಾರ ಭೇಟಿ ನೀಡಿದ ನಂತರ ಭಟ್ಕಳದಲ್ಲಿ ಮಾಧ್ಯಮದವರಿಗೆ ಈ ಮಾಹಿತಿ ನೀಡಿದ್ದಾರೆ.
ಭಟ್ಕಳದಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಹೆಬ್ಬಾರ್, ಲಸಿಕೆ ಪೂರೈಕೆಯು ಲಸಿಕೆ ಉತ್ಪಾದನೆ ಮೇಲೆ ಅವಲಂಬಿತವಾಗಿದ್ದು, ರಾಷ್ಟ್ರಮಟ್ಟದಲ್ಲಿ ಇದು ನಿರ್ಣಯಿಸಲ್ಪಡುತ್ತದೆ. ಕೇಂದ್ರ ಸರ್ಕಾರದಿಂದ ಜಿಲ್ಲೆಗೆ 3 ಆಮ್ಲಜನಕ ಪ್ಲಾಂಟ್ಗಳು ಮಂಜೂರಾಗಿದ್ದು, ಶಿರಸಿ, ಯಲ್ಲಾಪುರ, ಭಟ್ಕಳದಲ್ಲಿ ಸ್ಥಾಪಿಸಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಪ್ರತಿ ಆಮ್ಲಜನಕ ಪ್ಲಾಂಟ್ನಿಂದ 75 ರೋಗಿಗಳಿಗೆ ದಿನದ 24 ತಾಸು ಆಮ್ಲಜನಕ ಪೂರೈಕೆ ಸಾಧ್ಯವಾಗುತ್ತದೆ. ಜೂನ್ 15ರ ಒಳಗೆ ಆಮ್ಲಜನಕ ಪ್ಲಾಂಟ್ಗಳ ಕಾಮಗಾರಿಯನ್ನು ಮುಗಿಸುವಂತೆ ಆದೇಶ ನೀಡಲಾಗಿದ್ದು, ಜಿಲ್ಲೆಯಲ್ಲಿ ಆಮ್ಲಜನಕ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆಯಾಗಲಿದೆ. ತಾಲೂಕಿನ ಅಧಿಕಾರಿಗಳ ಸಭೆಯಲ್ಲಿ ಭಟ್ಕಳದಲ್ಲಿನ ಸ್ಥಿತಿಗತಿಯ ಬಗ್ಗೆ ವೈದ್ಯರುಗಳಿಂದ ಮಾಹಿತಿ ಪಡೆದ ಸಚಿವರು, ಜನರು ಆರಂಭದಲ್ಲಿಯೇ ವೈದ್ಯರ ಬಳಿಗೆ ಬಂದರೆ ಕೋವಿಡ್ ನಿಯಂತ್ರಣ ಸಾಧ್ಯ ಇದೆ. ಆದರೆ ಎಲ್ಲ ತರಹದ ಗುಳಿಗೆ ತಿಂದು ಕೊನೆಯ ಹಂತದಲ್ಲಿ ಆಸ್ಪತ್ರೆಗೆ ಬಂದರೆ ಸಮಸ್ಯೆ ಇನ್ನಷ್ಟು ಉಲ್ಬಣಿಸುತ್ತದೆ. ಈ ಬಗ್ಗೆ ಜನರಲ್ಲಿ ಜಾಗ್ರತೆ ಅತ್ಯಗತ್ಯವಾಗಿದೆ. ಕೋವಿಡ್ ಪರೀಕ್ಷೆಗೆ ಜನರು ಹೆದರಿಕೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಹೆರಿಗೆಗೆ ಬಂದವರ ಕೋವಿಡ್ ಪರೀಕ್ಷೆಯನ್ನ ಕಡ್ಡಾಯಗೊಳಿಸಬೇಕು ಎಂದು ಸಚಿವರು ಸೂಚಿಸಿದರು. ಇದಕ್ಕೂ ಪೂರ್ವದಲ್ಲಿ ಸಚಿವರು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಆಮ್ಲಜನಕ ಪೂರೈಕೆಗೆ ಸಂಬಂಧಿಸಿದಂತೆ ಪರಿಶೀಲನೆ ನಡೆಸಿದರು. ಶಾಸಕ ಸುನಿಲ್ ಬಿ ನಾಯ್ಕ್, ಭಟ್ಕಳ ಸಹಾಯಕ ಆಯುಕ್ತ ಮಮತಾದೇವಿ, ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ, ತಹಶೀಲ್ದಾರ್ ಎಸ್ ರವಿಚಂದ್ರ, ತಾಪಂ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ ಚಿಕ್ಕನಮನೆ, ಸಿಪಿಐ ದಿವಾಕರ, ಭಟ್ಕಳ ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಆರೋಗ್ಯಾಧಿಕಾರಿ ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಮೊದಲಾದವರು ಉಪಸ್ಥಿತರಿದ್ದರು.
ಕಡ್ಡಾಯವಾಗಿ ಅವರು ಕೋವಿಡ್ ಪರೀಕ್ಷೆ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನು ಜನಸಾಮಾನ್ಯರು ತಿಳ್ಕೊಂಡ್ರೆ ಬಹಳ ಒಳ್ಳೆಯದು. ನಾವೆಲ್ಲವನ್ನು ಆದೇಶದಿಂದ ಮಾಡೋದಕ್ಕಾಗೋದಿಲ್ಲ, ಎಲ್ಲವನ್ನು ಅಧಿಕಾರದಿಂದ ಮಾಡಲಿಕ್ಕಾಗೋದಿಲ್ಲ. ಮನೆಯಿಂದ ಹೊರಗೆ ಬರಬಾರ್ದು ಅಂತ ವ್ಯಕ್ತ ಆದೇಶ ಕೊಟ್ಟು ಜನಕ್ಕೆ ಮನೆಯಿಂದ ಹೊರಗೆ ಹೋಗಬಾರ್ದು ಅಂತ ತಿಳುವಳಿಕೆ ಬರದೇ ಹೋಗೋದು ಅಥವಾ ಸ್ಥಿತಿಯನ್ನು ನಾವು ಯೋಚನೆ ಮಾಡಬೇಕು. ಪೊಲೀಸ್ ಇಲಾಖೆ ಲಾಠಿ ಬೀಸಿದ್ರೆ ಬಡಿತಾರೆ ಅಂತ ಹೇಳ್ತಾರೆ. ಏನು ಹೇಳಿದ್ರು ಯಾವ ಒಳಗೆ ಹೋಗೋದೇ ಇಲ್ಲ. ಸರ್ಕಾರಕ್ಕೆ ಈ ರೀತಿಯ ಪರಿಸ್ಥಿತಿಯ ಇಷ್ಟ ಇಲ್ಲ. ಆದರೆ ಸರ್ಕಾರಕ್ಕೆ ಅನ್ಯ ಮಾರ್ಗ ಇಲ್ಲ. ನಾವು ಇವತ್ತು ಈ ಕೋವಿಡ್ ಅನ್ನು ಎದುರಿಸ್ತಕ್ಕಂಥ ಸಿದ್ಧತೆ ಮಾಡ್ತೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದಿಂದ 3 ಹೊಸ ಪ್ಲಾಂಟ್, ಆಕ್ಸಿಜನ್ ಪ್ರೊಡಕ್ಷನ್ ಪ್ಲಾಂಟ್, ಒಂದು ಭಟ್ಕಲ್, ಒಂದು ಶಿರಸಿ, ಒಂದು ಕಾರವಾರ, 3 ಆಕ್ಸಿಜನ್ ಪ್ಲಾಂಟ್ ಸ್ಯಾಂಕ್ಷನ್ ಆಗಿದೆ. 6 KL. ಯಲ್ಲಾಪುರದಲ್ಲಿ 1 KL ಮಾತ್ರ ಒಂದು ಪ್ಲಾಂಟ್ ಬಹಳ ದಿವಸದಿಂದ ರೆಡಿ ಆಗ್ತಾ ಇತ್ತು, 2 ವರ್ಷದಿಂದ ಸ್ಯಾಂಕ್ಷನ್ ಮಾಡಿದ್ದು. ಇದು ನಾಳೆ ಬೆಳಗ್ಗಿಂದ ಕಾರ್ಯಾರಂಭ ಮಾಡ್ತಾ ಇತ್ತು. ಒಂದು ಪ್ಲಾಂಟ್ ನಮ್ಗೆ ಓಪನ್ ಆದರೆ 75 ಜನ ಪೇಷಂಟ್ಗಳಿಗೆ 24 ತಾಸು ಆಕ್ಸಿಜನ್ ಕೊಟ್ಟರು ಕೂಡ ನಮ್ಮ ಆಕ್ಸಿಜನ್ ಕೊರತೆ ಆಗೋದಿಲ್ಲ.
ಮಂಗಳವಾರ ಬೆಳಿಗ್ಗೆ ಅಂಕೋಲಾ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಅಲ್ಲಿನ ಸ್ಥಿತಿಗತಿಯನ್ನು ಸಚಿವರು ಪರಿಶೀಲಿಸಿದರು. ಹಟ್ಟಿಕೇರಿ ಸರ್ಕಾರಿ ಆಸ್ಪತ್ರೆಗೆ ವೈದ್ಯರಿಗೆ ಕರ್ತವ್ಯಕ್ಕೆ ಹಾಜರಾಗಲು 9 ಬಾರಿ ನೋಟಿಸ್ ನೀಡಿದರು. ಇದುವರೆಗೂ ಅವರು ಕೆಲಸಕ್ಕೆ ಹಾಜರಾಗಿಲ್ಲವೆಂದು ಸ್ಥಳೀಯರು ದೂರಿದ ಹಿನ್ನೆಲೆಯಲ್ಲಿ ವೈದ್ಯರು ಆಸ್ಪತ್ರೆ ಬಿಟ್ಟು ಬೇರೆ ಕಡೆ ವರ್ಗ ಮಾಡಿಸಿಕೊಳ್ಳುವುದಾದರೆ ತೆರಳಬಹುದು ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ ಹೆಬ್ಬಾರ್ ಹೇಳಿದರು. ಇದೇ ವೇಳೆ ಹಟ್ಟಿಕೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸೌಲಭ್ಯಗಳೇ ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿದ್ದು, ಓರ್ವ ವೈದ್ಯಾಧಿಕಾರಿಗಳು ಇದ್ದರೂ ಸಮಯಕ್ಕೆ ಸರಿಯಾಗಿ ಹಾಜರಾಗುತ್ತಿಲ್ಲ ಎಂದು ಸಭೆಯಲ್ಲಿ ತಿಳಿಸಲಾಯಿತು. 9 ಬಾರಿ ನೋಟಿಸ್ ನೀಡಿದ್ದೇನೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿ ತಿಳಿಸಿದರು. ಶಾಸಕಿ ರೂಪಾಲಿ ನಾಯಕ್ ಸಹ ತಾನು ಆಸ್ಪತ್ರೆಗೆ ಭೇಟಿ ನೀಡಿದಾಗಲೂ ವೈದ್ಯರು ಇರದೇ ಇರುವ ಕುರಿತು ಸಭೆಯ ಗಮನಕ್ಕೆ ತಂದರು. ಉಸ್ತುವಾರಿ ಸಚಿವ ಶಿವರಾಮ ಹೆಬ್ಬಾರ್ ಮಾತನಾಡಿ, ಇಂಥ ಸಂದರ್ಭದಲ್ಲಿ ಎಲ್ಲರೂ ಕರ್ತವ್ಯ ನಿರ್ವಹಿಸುತ್ತಾರೆ. ಯಾರಿಗಾದರೂ ಕೆಲಸ ಮಾಡಲು ಮನಸ್ಸಿಲ್ಲದೆ ಇದ್ದಲ್ಲಿ ಬೇರೆ ಕಡೆ ವರ್ಗಾವಣೆ ಮಾಡುತ್ತೇನೆ ಎಂದರು.
ನಂಬರ್ ಸೆಕೆಂಡ್, ಮೊನ್ನೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಇವತ್ತು ನಿಮಗೆಲ್ಲ ಸುತ್ತೋಲೆ ಎಲ್ಲ ಆಸ್ಪತ್ರೆಗೂ ಬರ್ತಾ ಇದೆ. ಯಾವುದೇ ಗರ್ಭಿಣಿ ಹೆಣ್ಮಕ್ಳು ಡೆಲಿವರಿ ಆಗೋದಕ್ಕಿಂತ 2 ವಾರ ಮೊದಲು ಅಥವಾ ಒಂದೇ ವಾರ ಇರ್ಬೋದು, ಒಟ್ಟು 2 ವಾರಕ್ಕಿಂತ ಒಳಗೆ ಅವ್ರ ಪರೀಕ್ಷೆಯನ್ನು ಕಡ್ಡಾಯಗೊಳಿಸಬೇಕು ಅಂತ ಹೇಳಿದ್ದಾರೆ. ಕಾರಣ, ಅವರೆಲ್ಲ ಬೇರೆ ಕಡೆ ಹೋಗಿ ಸಿಸೇರಿಯನ್ ಗಿಸೇರಿಯನ್ ಮಾಡಿದರೆ ಕೋವಿಡ್ ಇದ್ದ ಡಾಕ್ಟರ್ಗಳಿಗೂ ಹಬ್ಬ, ಖಾಸಗಿ ಆಸ್ಪತ್ರೆ ಡಾಕ್ಟರ್ಗಳಿಗೂ ಕೂಡ ಕೋವಿಡ್ ಹಬ್ಬ. ನಮ್ಗೆ ಆ ಪರಿಸ್ಥಿತಿಯಲ್ಲಿ ಡೆಲಿವರಿ ಮಾಡ್ತಕ್ಕಂಥ ಡಾಕ್ಟರ್ಸಿಗೂ ತೊಂದರೆ ಆಗ್ಬೋದು, ಪಾಪ ನರ್ಸ್ಗಳಿಗೆ. ಆ ಕಾರಣಕ್ಕಾಗಿ ಕೋವಿಡ್ ಅನ್ನ 2 ವಾರ ಮೊದಲೇ ಕಡ್ಡಾಯವಾಗಿ ಡೆಲಿವರಿ ಪೇಷಂಟ್ ಪರೀಕ್ಷೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿ. ಮೂರನೇದಾಗಿ ಏನಾಗಿದೆ ಮಾರ್ಕೆಟ್ನಲ್ಲಿ.
ಕುಮಟಾ ಬೆಟ್ಕುಳಿಯ ಆಕ್ಸಿಜನ್ ಉತ್ಪಾದನಾ ಘಟಕಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ಪರಿಶೀಲಿಸಿದರು. ಘಟಕದಲ್ಲಿ ಪೂರೈಕೆಯಾಗುತ್ತಿರುವ ಆಮ್ಲಜನಕ ಮತ್ತು ಆಸ್ಪತ್ರೆಗಳಲ್ಲಿ ಬೇಡಿಕೆ ಕುರಿತು ಚರ್ಚಿಸಿ ಆಮ್ಲಜನಕ ಪೂರೈಕೆಯಲ್ಲಿ ಕೊರತೆಯಾಗದಂತೆ ನೋಡಿಕೊಳ್ಳಲು ಸೂಚಿಸಿದರು. ಇದೇ ವೇಳೆ ಕುವೈತ್ನಿಂದ ಆಗಮಿಸಿದ ಆಮ್ಲಜನಕ ಕಂಟೈನರ್ ಅನ್ನು ಪರಿಶೀಲಿಸಿ ಮಾಹಿತಿ ಪಡೆದರು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ, ಕುಮಟಾ ಉಪ ವಿಭಾಗಾಧಿಕಾರಿ ಎಂ ಅಜಿತ್, ಕುಮಟಾ ಎಪಿಎಂಸಿ ಅಧ್ಯಕ್ಷ ರಮೇಶ್ ಪ್ರಸಾದ್, ತಾಪಂ ಸದಸ್ಯ ಮಹೇಶ್ ಶೆಟ್ಟಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಅಧಿಕಾರಿ ನಾಗರಾಜ್ ನಾಯಕ್ ಮತ್ತಿತರ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿಪಿಐ ಶಿವಪ್ರಕಾಶ್ ನಾಯ್ಕ್ ಮತ್ತು ಪಿಎಸ್ಐ ನವೀನ್ ನಾಯ್ಕ್ ಹಾಜರಿದ್ದು ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ಕಾರವಾರ ನಗರದಲ್ಲಿ ವಾರದ ಸಂತೆಯ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ಬೇಕಾಬಿಟ್ಟಿ ಕುಳಿತುಕೊಳ್ಳುವುದಕ್ಕೆ ಇನ್ನು ಮುಂದೆ ಕಡಿವಾಣ ಬೀಳಲಿದೆ. ನಗರಸಭೆಯಿಂದ ವಾರದ ಸಂತೆ ನಡೆಯುವ ಪ್ರದೇಶದಲ್ಲಿ ಮಾರ್ಕಿಂಗ್ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ವಿನೂತನ ವ್ಯವಸ್ಥೆಯ ಫುಟ್ಪಾತ್ ಸಾರ್ವಜನಿಕರ ಬಳಕೆಗೆ ಮುಕ್ತವಾಗಿರಲಿದೆ. ವ್ಯಾಪಾರಸ್ಥರು ಫುಟ್ಪಾತ್ಗೆ ಮುಖ ಮಾಡಿ ಕುಳಿತುಕೊಳ್ಳಲಿದ್ದಾರೆ.
ಕಾರವಾರ ನಗರದಲ್ಲಿ ಈ ಮೊದಲು ಫುಟ್ಪಾತ್ ಪ್ರದೇಶವನ್ನು ತರಕಾರಿ ಮಾರಾಟಗಾರರು ಅತಿಕ್ರಮಿಸಿದ್ದರಲ್ಲದೆ ರಸ್ತೆಯನ್ನು ಅತಿಕ್ರಮಿಸಿ ಕೂಡಿರುತ್ತಿದ್ದರು. ಇನ್ನು ಮುಂದೆ ಇದಕ್ಕೆ ಬ್ರೇಕ್ ಬೀಳಲಿದೆ. ನಗರಸಭೆಯವರು ರೂಪಿಸುತ್ತಿರುವ ವಿನೂತನ ವ್ಯವಸ್ಥೆಯಲ್ಲಿ ಫುಟ್ಪಾತ್ ಸಾರ್ವಜನಿಕರ ಬಳಕೆಗೆ ಮುಕ್ತವಾಗಿರಲಿದೆ. ವ್ಯಾಪಾರಸ್ಥರಿಂದ ಫುಟ್ಪಾತ್ ಅತಿಕ್ರಮಣ ತಪ್ಪಲಿದೆ. ಲಾಕ್ಡೌನ್ ನಂತರ ಕಾರವಾರದಲ್ಲಿ ಪ್ರಾರಂಭವಾಗಲಿರುವ ಸಂತೆ ಇಲ್ಲಿನ ಸಾರ್ವಜನಿಕರಿಗೆ ವಿನೂತನ ಅನುಭವ ಮೂಡಿಸಲಿದೆ. ಈ ಮೊದಲು ನಡೆಯುತ್ತಿದ್ದ ಸಂತೆಯಲ್ಲಿ ನಗರದ ಕೆಲ ಪ್ರಮುಖ ರಸ್ತೆಗಳಲ್ಲಿ ವಾಹನ ಸಂಚಾರಕ್ಕೆ ಅವಕಾಶವೇ ಇರುತ್ತಿರಲಿಲ್ಲ. ಬೈಕ್ಗಳ ಓಡಾಟವೂ ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ಮುಂದೆ ಇದಕ್ಕೆಲ್ಲ ತಡೆ ಬೀಳಲಿದೆ. ನಗರಸಭೆಯಿಂದ ಸಂತೆ ನಡೆಯುವ ಪ್ರದೇಶದಲ್ಲಿ ಮಾರ್ಕಿಂಗ್ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಈ ಮೊದಲು ಫುಟ್ಪಾತ್ ಪ್ರದೇಶವನ್ನು ತರಕಾರಿ ಮಾರಾಟಗಾರರು ಅತಿಕ್ರಮಿಸಿ ಕೂಡುತ್ತಿದ್ದರಲ್ಲದೆ ರಸ್ತೆಯನ್ನು ಅತಿಕ್ರಮಿಸಿ ಕೂಡುತ್ತಿದ್ದರು. ಇನ್ನು ಮುಂದೆ ಇದಕ್ಕೆ ಬ್ರೇಕ್ ಬೀಳಲಿದೆ. ಸುಮಾರು 8 ಅಡಿ ಜಾಗ ಸಂತೆ ಖರೀದಿಗೆ ಬಂದವರ ಬೈಕ್ ಹಾಗೂ ಕಾರುಗಳನ್ನು ಪಾರ್ಕ್ ಮಾಡಲು ಜಾಗ ಮೀಸಲಿಡಲಾಗಿದೆ. ರಸ್ತೆಯ ಭಾಗ ಸಂಪೂರ್ಣವಾಗಿ ವಾಹನ ಸಂಚಾರಕ್ಕೆ ಮುಕ್ತವಾಗಿರಲಿದೆ. ಲಾಕ್ಡೌನ್ ಅವಧಿಯಲ್ಲಿ ನಗರಸಭೆಯವರು ಸಂತೆಪೇಟೆಗೆ ವ್ಯಾಪಾರಸ್ಥರು ಕುಳಿತುಕೊಳ್ಳಲು ಮಾರ್ಕಿಂಗ್ ಮಾಡುತ್ತಿದ್ದಾರೆ. ಇದರ ಜೊತೆಯಲ್ಲಿ ಗಿಡಗಳ ಟೊಂಗೆಗಳನ್ನು ಕಟಿಂಗ್ ಕೂಡ ಮಾಡಲಾಗುತ್ತಿದೆ.
ವಾರದ ಸಂತೆ ನಮ್ಮ ಕಾರವಾರದಲ್ಲಿ ಬರ್ತಾ ಇದೆ. ಸರಿಯಾಗಿ ಒಂದು ಶಿಸ್ತಿನ ಇದರಲ್ಲಿ ಮಾದರಿಯಲ್ಲಿ ಜನ ಕುತ್ಕೊಂಡ್ರೆ ಯಾರಿಗೂ ತೊಂದರೆ ಆಗದಂತೆ ನೋಡ್ಕೊಳ್ಳಿಕ್ಕೆ ನಮಗೆ ಅನುಕೂಲವಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಜನರಿಗೆ ಕುತ್ಕೊಳ್ಳಿಕ್ಕೆ ಮಾರ್ಕಿಂಗ್ ಮಾಡಿಕೊಟ್ಟಿದ್ದೀವಿ. ಜನರು ಫೇಸಿಂಗ್ ಟುವರ್ಡ್ಸ್ the footpath, ಫುಟ್ಪಾತನ್ನೆಲ್ಲ clean ಮಾಡಿ ಸ್ವಚ್ಛ ಮಾಡಿ ಜನರಿಗೆ ಆರಾಮಾಗಿ ನಡೀಲಿಕ್ಕೆ ಆಗಬೇಕು ಹಂಗೆ ಮಾಡಿಕೊಟ್ಟಿದ್ದೀವಿ. ಫುಟ್ಪಾತ್ ಕಡೆ ಅವರು ಮುಖ ಮಾಡಿ ಕೂತ್ಕೊಳ್ತಾರೆ, ಹಿಂದ್ಗಡೆ ಸ್ಟಾಕ್ ಇಟ್ಕೊಳ್ತಾರೆ. ಮತ್ತು ಜನ ಬಂದಾಗ ಯಾವುದೇ ರೀತಿಯಲ್ಲಿ ಅಲ್ಲಿ ಒಂದು ಇದಾಗದೆ ಹಿಂದ್ಗಡೆ ಜಾಗ ತೋರಿಸಿದ್ದೀವಿ, ಅಲ್ಲಿ ಜನ ಸ್ಕೂಟರ್ ಇಟ್ಕೊಳ್ತಾರೆ ಅಥವಾ ಬಾಕಿ ಏನಾದರೂ ವೆಹಿಕಲ್ ಸಣ್ಣ ತಂದದ್ದು. ಸೊ ಮೇನ್ ರೋಡ್ ಏನುಂಟು ಅದು ಫೋರ್ ವೀಲರ್ಸಿಗೆ ಕೂಡ ಫ್ರೀಯಾಗಿ ಓಡಾಡಲಿಕ್ಕೆ ಅನುಕೂಲವಾಗುತ್ತೆ. ಈ ಒಂದು ಸಿಸ್ಟಮಲ್ಲಿ ನಾವು ಅದನ್ನು ಅನುಸರಿಸಲಿಕ್ಕೆ ನೋಡ್ತಾ ಇದ್ದೀವಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾ ಎರಡನೇ ಅಲೆ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿದ್ದು, ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸದಿದ್ದರೆ ಪರಿಸ್ಥಿತಿ ಕೈಮೀರಲಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ ಎಚ್ಚರಿಸಿದ್ದಾರೆ.
ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಜನರ ಜೀವನದೊಂದಿಗೆ ಆಟವಾಡುತ್ತಿವೆ. ಜಿಲ್ಲಾಡಳಿತ ಜಿಲ್ಲೆಯ ಜನರಿಗೆ ಆತ್ಮವಿಶ್ವಾಸ ಮೂಡಿಸಿದೆ. ಬಡವರು, ಕೃಷಿ ಕೂಲಿ ಕಾರ್ಮಿಕರು, ಆಟೋ, ಟ್ಯಾಕ್ಸಿ, ಲಾರಿ ಚಾಲಕರಿಗೆ ಸರ್ಕಾರ ಸಹಾಯಧನ ನೀಡಬೇಕು. ಆಮ್ಲಜನಕ, ಬೆಡ್ ಸಿಗದೆ ಜನ ಪರದಾಡುತ್ತಿದ್ದಾರೆ. ಕಳೆದ ವರ್ಷ ಕೊರೋನಾ ವಿರುದ್ಧ ಹೋರಾಟ ನಡೆಸಿದ ಕಾಂಗ್ರೆಸ್ ಕಾರ್ಯಕರ್ತರು ಈ ಬಾರಿಯೂ ಕೊರೋನಾ ವಾರಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸಹಾಯವಾಣಿ ತೆರೆದು ನೊಂದವರಿಗೆ ಸಹಾಯ ನೀಡಲು ಮುಂದಾಗಿದೆ. ಜಿಲ್ಲೆಯ ಪ್ರತಿ ತಾಲೂಕಿಗೆ ಕಾಂಗ್ರೆಸ್ ವತಿಯಿಂದ 12 ಜಂಬೋ ಸಿಲಿಂಡರ್ ನೀಡಲು ಮುಂದಾಗಿದ್ದೇವೆ. ವಿರೋಧ ಪಕ್ಷ ಮಾಡುತ್ತಿರುವ ಕಾರ್ಯವನ್ನು ಆಡಳಿತ ಪಕ್ಷದವರು ಮಾಡುತ್ತಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ಮೀಟಿಂಗ್ ಮಾಡುವ ಬದಲು ಸಾರ್ವಜನಿಕರಿಗೆ ಸೂಕ್ತ ಆರೋಗ್ಯ ಸೌಲಭ್ಯ ಕಲ್ಪಿಸಬೇಕು.
ಕೋವಿಡ್ ನಿಯಂತ್ರಿಸುವಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಜನ ರೊಚ್ಚಿಗೇಳುವ ಮೊದಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸಾರ್ವಜನಿಕ ಆರೋಗ್ಯ ರಕ್ಷಣೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಈ ವೇಳೆ ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಜಿಲ್ಲಾ ವಕ್ತಾರ ದೀಪಕ ದೊಡ್ಡೂರ್, ಜಿಪಂ ಸದಸ್ಯ ಬಸವರಾಜ್ ದೊಡ್ಡಮನೆ ಉಪಸ್ಥಿತರಿದ್ದರು.
ಎಲ್ಲ ಹಾಸ್ಪಿಟಲ್ ಕೂಡ ಅಲ್ಪ ಸ್ವಲ್ಪ ಇನ್ನು ಬೆಡ್ ಏನಿದ್ವು ಭಾಳ ಸುಸಜ್ಜಿತವಾಗಿ ಸರಿಯಾದ ರೀತಿಯಲ್ಲಿ ಎಲ್ಲ ಹಾಸ್ಪಿಟಲ್ ಕೂಡ ಇದೆ. ಆದರೆ ಅವು ಮುಗಿದೋಗ್ಬಿಡ್ತವೆ, ಎಲ್ಲ ಫುಲ್ ಆಗಿಬಿಡ್ತವೆ. ಸರ್ಕಾರ ಯಾವ ಯಾವ ಒಂದು ಕೋವಿಡ್ ಅನ್ನೋ ಉದ್ದೇಶದಿಂದ ಹೆಚ್ಚಿನ ಬೆಡ್ಡನ್ನು ಮಾಡಬೇಕಿತ್ತು, ಹೆಚ್ಚಿನ ವೆಂಟಿಲೇಟರ್ ಮಾಡಬೇಕಾಗಿತ್ತು, ಆಕ್ಸಿಜನ್ ಹೆಚ್ಚಿನ ರೀತಿಯಲ್ಲಿ ಸಪ್ಲೈ ಮಾಡಬೇಕಾಗಿತ್ತು, ಅದು ಇವತ್ತಿನ ಕೂಡ ಆಗ್ತದೆ. ನಾನು ರಾಜ್ಯದ ಒಂದು ನನ್ನ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಹೇಳ್ತೀನಿ. ನಾನು ಇವತ್ತು ಆಕ್ಸಿಜನ್ ಇಲ್ಲದೇ ಮೊನ್ನೆ ಒಬ್ಬ ಹೆಣ್ಮಗಳು ಸಿದ್ದಾಪುರದಲ್ಲಿ ತೀರ್ಕೊಂಡ್ರು. ಅದ್ರ ಬಗ್ಗೆ ಸಾಕಷ್ಟು ನಾವು ಗುದ್ದಾಡಿದ್ವಿ. ನಾವು ನಮ್ಮ ಗ್ರೂಪ್ನಲ್ಲಿ ಎಲ್ಲರೂ ಶಿವಮೊಗ್ಗದಲ್ಲಿ, ಸಾರಿ ಕಾರವಾರದಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯವಾದಿಯವರಾಗಿರ್ತಕ್ಕಂಥ ದೇವದತ್ ಕಾಮತ್ ಕೂಡ ಈ ಗ್ರೂಪಲ್ಲಿದ್ದಾರೆ. ಅವರು ಕೂಡ ಸಾಕಷ್ಟು ನಾವು ಶಿವಮೊಗ್ಗ ನೋಡಿದ್ವಿ, ಹುಬ್ಳಿ ನೋಡಿದ್ವಿ, ಎಲ್ಲಿ ನೋಡಿದ್ರು ಬೆಡ್ಗಳಿಲ್ಲ. ಪಾಪ ನರಳಿ ನರಳಿ ಆ ಅಮ್ಮ ಕೊನೆ ಉಸಿರು ಎಳೆದ್ರು. ಇದೇ ರೀತಿ ಸಾಕಷ್ಟು ಜನ ಹೇಳ್ತಾರೆ.
ಕಾರವಾರ ತಾಲೂಕಿನ ಸದಾಶಿವಗಡದ ರಾಜಲಕ್ಷ್ಮಿ ಜುವೆಲರ್ ಮಾಲಕ ರಾಜೇಶ್ ನಾಗೇಶ್ ಭಟ್ ಕೋವಿಡ್ಗೆ ಬಲಿಯಾಗಿದ್ದಾರೆ. ಹೃದಯವಂತ ಉದ್ಯಮಿಯಾಗಿ ಕೊಡುಗೆ ದಾನಿ ಎಂದೇ ಹೆಸರಾಗಿದ್ದ ರಾಜೇಶ್ ಭಟ್ ಸದಾಶಿವಗಡದಲ್ಲಿ ಆಭರಣ ಉದ್ಯಮದ ಮೂಲಕ ನಾಡಿನಾದ್ಯಂತ ಹೆಸರಾಗಿದ್ದರು.
ರಾಜಲಕ್ಷ್ಮಿ ಫ್ಯಾಬ್ರಿಕ್ ಮೂಲಕ ವಸ್ತ್ರ ಭಂಡಾರವನ್ನು ತೆರೆದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದರು. ಕೆಲ ದಿನದಿಂದ ಕೋವಿಡ್ ಸೋಂಕಿತರಾಗಿ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಉಸಿರಾಟ ಸಮಸ್ಯೆಯಿಂದ ಮಂಗಳವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಮೃತಪಟ್ಟರೆಂದು ಹೇಳಲಾಗಿದೆ. ಇವರು ಕಾರವಾರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಗಂಗಾಧರ್ ಭಟ್ ಅವರ ಸಹೋದರರಾಗಿದ್ದು, ಹಲವಾರು ಸಂಘಟನೆಯಲ್ಲಿ ಅವರು ದುಡಿದಿದ್ದರು. ಅವರ ನಿಧನಕ್ಕೆ ಹಲವರು ಕಂಬನಿಗೈದಿದ್ದಾರೆ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ನಮಸ್ಕಾರ. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.